ಆಗ್ತಿದೆ ನೋಡ್ತಾ ಇಲ್ವಾ? ಇಷ್ಟೆಲ್ಲ ಕಂಡು ಕಂಡು ನಾವು ಇಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಏನಾಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ಜನರ ಒಂದು ಭಾವನೆಗಳು ಇವತ್ತು ಅವರ ನೋವಿಗೆ ನಾವು ಸ್ಪಂದಿಸಬೇಕಾದಂಥದ್ದೇನಿದೆ, ಇಂಥ ಸಂದರ್ಭದಲ್ಲಿ ರಾಜಕೀಯವೇ ನಮಗೆ ಪ್ರಾಮುಖ್ಯ ಅಲ್ಲ. ಇವತ್ತು ನಮಗೆ ಹಲವಾರು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ, ನೂರಾರು ಹಳ್ಳಿಗಳು ಉತ್ತರ ಕರ್ನಾಟಕದಲ್ಲಿ ಜಲಾವೃತವಾಗಿವೆ. ಇಂಥ ಸಂದರ್ಭದಲ್ಲಿ ನಾವು ಹತ್ತು ದಿವಸ ಪಾದಯಾತ್ರೆ ಹೋದರೆ ಅದು ಯಾರು ಮೆಚ್ತಾರೋ ಗೊತ್ತಿಲ್ಲ ನಮಗೆ.
ವಿಸ್ತಾರ ವಿಸ್ತಾರ ಮಹೇಶ್ ತೋರೋನಿ.
ಯಾವ ರೀತಿ ಹೋರಾಟ ಮಾಡಿ ಮಾಡಬೇಕು ಅನ್ನೋ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಈಗ ಸರ್ ವಿಜೇಂದ್ರ ಮತ್ತು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಮೈಸೂರು ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಆಗ್ತಿದೆ ಮೂಡ ವಿಚಾರ ಸಂಬಂಧಪಟ್ಟಾಗೆ. ಆದರೆ ಕುಮಾರಸ್ವಾಮಿ ಅವರಿಗೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ, ಯಾವುದೇ ಕೂಡ ಬೆಂಬಲ ಕೊಡೋದಿಲ್ಲ, ನಮಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ, ನಾವು ಹಾಗಾಗಿ ನಾವು ಅದಕ್ಕೆ ಬೆಂಬಲ ಕೊಡಲ್ಲ ಅಂತೇಳಿ ಸ್ಪಷ್ಟವಾಗಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್.
ಹಿಂದೆ ಸರಿದಿದ್ವಿ ಅಂತ ಹೇಳಿದೆ ಸರ್, ಪಾದಯಾತ್ರೆಯಿಂದ ಅಂತ ಹೇಳಿ.
ಅವ್ರು ಯಾಕೆ ಆ ರೀತಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ನಾನಿವತ್ತು ಯಾವುದೇ ನ್ಯೂಸ್ ಚಾನಲ್ಗಳನ್ನು ನೋಡಿಲ್ಲ, ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಗಮನಿಸಿಲ್ಲ. ನೀವು ಹೇಳಿದ್ದೇ ನನಗೆ ಈಗ ನ್ಯೂಸು. ಆದ್ದರಿಂದ ನಾನು ಅದರ ಬಗ್ಗೆ ಹೆಚ್ಚು ತರ್ಕ ಮಾಡಲಿಕ್ಕೆ ಹೋಗೋದಿಲ್ಲ.
ಅಲ್ಲ ಸರ್, ಈಗ
ಸರ್, ಈಗ ಪ್ರೀತಮ್ ಗೌಡ
ಆದರೆ ಒಂದು
ಅಲ್ಲ
ಯಾರು ಅಂತ ಕೇಳಿದೆ,
ಒಂದು ನಿಮಿಷ, ಕಳೆದ ಭಾನುವಾರ ನಮ್ಮದು ಸಭೆ ನಡೆದಿದೆ. ಸ್ವತಃ ಅವರೇ ಇದ್ದರು, ಕುಮಾರಸ್ವಾಮಿಯವರು ಇದ್ದರು. ನಾನು ಅವತ್ತು ಹೇಳಿದ್ದೀನಿ, ನೋಡಿ ಇಲ್ಲಿ ಕ್ರೆಡಿಟ್ ಯಾರಿಗೆ ಯಾವ ಪಕ್ಷಕ್ಕೆ ಹೋಗ್ತದೆ ಅನ್ನೋದನ್ನು ಯೋಚನೆ ಮಾಡಬೇಡಿ. ಯಾಕೆ ಅಂತಂದರೆ ಇದು ಜಾಯಿಂಟ್ ಎಫರ್ಟ್, ನಾವು ಎರಡೂ ಪಕ್ಷಗಳು ಸೇರಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ಎನ್ ಡಿ ಎಗೆ ಕ್ರೆಡಿಟೇ ಹೊರತು ಬಿ ಜೆ ಪಿಗೆ ಅಥವಾ ಜನತಾ ದಳಕ್ಕೆ ಕ್ರೆಡಿಟ್ ಅಲ್ಲ.
ಹಾಂ, ಓಕೆ. ಹಾಂ
ಒಂದು. ಎರಡನೇದು, ಇವತ್ತು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದೆ, ದಲಿತರು ಕಂಗಾಲಾಗಿದ್ದಾರೆ.
ಅಲ್ಲ ಸರ್, ಈಗ ಅದಿರಲಿ ಪಾಯಿಂಟ್ ಇಲ್ಲ ಸರ್, ಇಲ್ಲ ಪಾಯಿಂಟ್ಸ್ ಕೇಳಿ ಸರ್.
ಒಂದು ನಿಮಿಷ ಒಂದು ನಿಮಿಷ. ಹಾ,
ಈಗ ಪ್ರೀತಮ್ ಗೌಡನ ಜೊತೆಗೆ ಇಟ್ಕೊಂಡು ವಿಜಯೇಂದ್ರ ಪ್ರೆಸ್ ಮೀಟ್ ಮಾಡಿ ನಿರ್ಧಾರ ಮಾಡ್ತಾರೆ. ಆ Preetham Gowda, who is this Preetham Gowda ಅಂತೇಳಿ ಹೇಳಿದ್ದಾರೆ.
ಪೆಂಡ್ರ ವಂಚಿದವರು ಅಂತ ಹೇಳಿದಾರೆ ಅವ್ರ ಜೊತೆ.
ಯಾಕಂದ್ರೆ ಪೆಂಡ್ರೋ ಹಂಚಿದಂತ ಆರೋಪಿನ ಇಟ್ಕೊಂಡು ನೀವು ಜೊತೆಗೆ ಇಟ್ಕೊಂಡು ಹೋರಾಟ ಮಾಡ್ತೀರ ಅಂದ್ರೆ ಎಷ್ಟು ಸರಿ ಅಂತೇಳಿ
ಮಹೇಶ, ಹೊಸ ಲೋಗೋ ಸೌಂಡ್ ನಡಿ, ಹೊಸ ಲೋಗೋ ಸಪ್ರೇಟ್
ಈಗ
ಅದಕ್ಕೆ ಬೆಂಬಲ ಕೊಡಲ್ಲ
ಇಡಿ.
ಈಗ ದಲಿತರ ಸಮಸ್ಯೆ ರಾಜ್ಯದಲ್ಲಿದೆ, ಅವರ ಹಣ ಲೂಟಿಯಾಗಿದೆ, ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡುವಾಗ ಬೇರೆ ಸಣ್ಣ ಪುಟ್ಟ ನೆಪಗಳು ಬೇಡ ಇದಕ್ಕೆ. ಅದೇನಾದರೂ ನಿಮಗೆ ಅವರ ಮೇಲೆ ಭಿನ್ನಾಭಿಪ್ರಾಯ ಇದ್ದರೆ ಹಿರಿಯರ ಗಮನಕ್ಕೆ ತನ್ನಿ, ಅವರು ಅದನ್ನು ಪರಿಹಾರ ಮಾಡ್ತಾರೆ ಅಲ್ವೇ? ಒಬ್ಬ ಪ್ರೀತಮ್ ಗೌಡನಿಗಾಗಿ ನಾವು ಒಂದು ಪಾದಯಾತ್ರೆಗೆ ನಾವು ಬೆಂಬಲ ಕೊಡಲ್ಲ ಅನ್ನೋದಾದರೆ, ಆದರೆ ದಲಿತರ ಸಮಸ್ಯೆಗೆ ನೀವು ಯಾವ ರೀತಿ ಸ್ಪಂದಿಸ್ತೀರಿ ಅನ್ನೋದು ದಲಿತರು ಯೋಚನೆ ಮಾಡ್ತಾರಲ್ವಾ?
ಸರ್. ಇನ್ನೊಂದು ಇನ್ನೊಂದು ಸರ್, ಈಗ ಅಲ್ಲ ಇನ್ನೊಂದು ಈಗ
ಅದಾಗಬಾರ್ದಲ್ವ?
ಅಂದ್ರೆ ಈ ಕುಮಾರಸ್ವಾಮಿ ಈ ಥರ ಹೇಳಿ.
ಇಲ್ಲ ಸರ್, ಇಲ್ಲ ಮೂಡ ಪ್ರಕರಣ ಸಂಬಂಧಪಟ್ಟಂಗೆ ಅತಿ ಹೆಚ್ಚು ಸೈಟ್ಗಳು ಜೆ ಡಿ ಎಸ್ನ ಸದಸ್ಯರಿಗೆ, ಕಾರ್ಯಕರ್ತರಿಗೆ ಅವರಿಗೆ ಹಂಚಿಕೆ ಆಗಿದೆ. ಅದೇ ಆ ಒಂದು ಕಾರಣಕ್ಕಾಗಿ ಜೆ ಡಿ ಎಸ್ ನಾಯಕರು ಇದಕ್ಕೆ ಈ ಒಂದು ಹೋರಾಟಕ್ಕೆ ಹಿಂದೇಟು ಹಾಕ್ತಿರೋ ಅಂತ ಒಂದು ಚರ್ಚೆ ಆಗ್ತಿದೆ ಸರ್ ಈಗ.
ಏ ಮಹೇಶ, ಅವು ಲೋಗೋ ಎಲ್ಲ ಸೌಂಡ್ ಹಿಡಿ ಹ್ಯಾಂಗ ಹೌದ್ರ ಬಾಜು ಹಚ್ಚ.
ಇರಲಿ ಇರ್ಲಿ ಬಿಡು, ಯಾರು ಹೇಳ್ತಾರೆ.
ಇಲ್ಲ, ಯಾರ ಮೇಲೆ ಆಪಾದನೆ ಬಂದಿದ್ರು, ಯಾರು ಕೂಡ ವಾಮ ಮಾರ್ಗವನ್ನು ಅನುಸರಿಸಿ ಸೈಟ್ಗಳು ಪಡೆದಿದ್ರೆ ತಪ್ಪು. ನ್ಯಾಯಬದ್ಧವಾಗಿ ಯಾರಾದರೂ ಸೈಟ್ಗಳು ಪಡೆದಿದ್ರೆ ಅದು ನಮಗೆ ಸಂಬಂಧ ಇಲ್ಲ. ನೇರವಾಗಿ ಯಾರದೋ ಜಮೀನಿಗೆ ಯಾರೋ ಪರಿಹಾರ ಪಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಹೋರಾಟಕ್ಕೆ ಇವತ್ತು ಪ್ರೇರೇಪಣೆ.
ಮಹೇಶ್ ತಲೆ ಇನ್ಸು.
ಇಲ್ಲ ಸರ್, ಈಗ ಲಾಂಗ್ ಒಂದು
ಸರ್ ಇವತ್ತು
ಮೈತ್ರಿಯಲ್ಲಿ ಬಿರುಕು ಮೂಡ್ತಾ ಇದೆ ಅಂತ ಈ ವಿಚಾರವಾಗಿ.
ಸಣ್ಣ ಸಣ್ಣ ಹೋರಾಟಕ್ಕೆ ಬೆಂಬಲ ಸಿಗ್ತಾ ಇಲ್ಲ.
ಸರ್, ಈಗ ಪಾದಯಾತ್ರೆ ವಿಚಾರದಲ್ಲೇ ಬಿರುಕು ಉಂಟಾಗಿದೆ ಮೈತ್ರಿಯಲ್ಲಿ.
ಇಲ್ಲ, ಇದು ಬಿರುಕಾಗಲಿಕ್ಕೆ ಅವಕಾಶ ಇಲ್ಲ.
ಹಾಂ ಸರ್.
ಅವರು ಯಾವ ಕಾರಣ ಇಟ್ಕೊಂಡು ಈ ರೀತಿ ಹೇಳಿದಾರೋ ಗೊತ್ತಿಲ್ಲ. ನಮ್ಮದು ಮೂರನೇ ತಾರೀಕು ಪ್ರಾರಂಭ ಆಗಬೇಕಾಗಿತ್ತು. ಇವತ್ತು ನಮ್ಮ ಅಧ್ಯಕ್ಷರು ಕೂಡ ದೆಹಲಿಯಲ್ಲಿದ್ದಾರೆ, ಕುಮಾರಸ್ವಾಮಿಯವರು ಅಲ್ಲೇ ಇದ್ದಾರೆ. ಬಹುಶಃ ಸಂಜೆ ಹೊತ್ತಿಗೆ ಮಾತುಕತೆ ಮಾಡ್ತಾರೆ.
ಅಂದ್ರೆ ಅವ್ರ ಮನವೊಲಿಸಿ
ಅದರ ಫಲಿತಾಂಶ ಏನು ಅನ್ನೋದು ಎರಡು ದಿನದಲ್ಲಿ ವಾಪಸ್ ನಮಗೆ ಗೊತ್ತಾಗ್ತದೆ. ತೀರ್ಮಾನ ಹಿರಿಯರು ಮಾಡ್ತಾರೆ.
ಅಲ್ಲ, ಬೆಂಬಲ ಕೊಡಲಿಲ್ಲ ಅಂದ್ರೆ ಮುಂದೂಡುತ್ತಾ ಸರ್ ಈ ಹೋರಾಟ?
ಸರ್, ಬೆಂಬಲ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು.
ಇಲ್ಲ ಇಲ್ಲ, ನಾ ಈಗ ನಾ ಈಗ ಇಲ್ಲ, ನಾನು ಒಬ್ಬನ ತೀರ್ಮಾನ ಅಲ್ಲ ಇದು. ಇದು ಪಕ್ಷದ ಸೇ ತೀರ್ಮಾನ, ಅಧ್ಯಕ್ಷರ ತೀರ್ಮಾನ, ಎಲ್ಲರೂ ಸೇರಿ, ಮುಖಂಡರುಗಳೆಲ್ಲ ಸೇರಿ ಒತ್ತಡ ಹಾಕಿ ಅಧ್ಯಕ್ಷರಿಂದ ಇದನ್ನು ಮಾಡಿಸ್ತಾ ಇರ್ತಕ್ಕಂಥದ್ದು. ನಾವು ಬೆಂಬಲ ಸಹಜವಾಗಿ ಕೇಳಬೇಕು, ಅವರನ್ನ ಕೇಳಿದ್ದೀವಿ.
ಇಲ್ಲ, ಅವ್ರ ಬೆಂಬಲ ಇಲ್ಲ ಅಂದ್ರೆ ನಿಮ್ಮ ಪಾದಯಾತ್ರೆ ಮುಂದುವರಿತಾವೆ.
ಅಲ್ಲಲ್ಲ, ಅದು ಏನು ಮಾಡ್ತಾರೆ ಅನ್ನೋದನ್ನ ಈಗ ಯಾವ ರೀತಿ ನಾವು ಮಾಡ್ತೀವಿ ಅಂತ ತೀರ್ಮಾನ ತಗೊಂಡ್ವೋ, ಈಗ ಮುಂದೆ ಏನು ಮಾಡಬೇಕು ಅನ್ನೋದನ್ನ ನಾವೆಲ್ಲರೂ ಸೇರಿನೇ ತೀರ್ಮಾನ ಮಾಡಬೇಕು. ನಾರಾಯಣ ಸ್ವಾಮಿ ಒಬ್ಬರು, ಶಿವರಾಜ್ ಅಲ್ಲ ಶಿವರಾಜ್ ಸಾಹೇಬ್, ಡಾಕ್ಟರ್ ಶಿವರಾಜ್ರವರೊಬ್ಬರು ತಗೊಂಡ್ರೆ ಆಗೋದಿಲ್ಲ.
ಇಲ್ಲ, ಅದರಲ್ಲಿ ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ಪರಿಷತ್ ವಿಪಕ್ಷನೇ ಹಾಕಿದ್ರೆ ಸರ್ ನಿಮ್ಮ ಸ್ಟೇಟ್ಮೆಂಟ್ ಭಾಳ ವ್ಯಾಲ್ಯೂ ಇರುತ್ತೆ.
ನಾನು ಅದನ್ನು ಒಪ್ಪದೇ ಅಲ್ಲ, ಒಬ್ಬನ ಒಬ್ಬನದೇ
ಅದಕ್ಕೆ ಕೇಳ್ತಾ ಇದ್ದೀನಿ ಸರ್, ನಿಮ್ಮ ಅಲ್ಲ ನಿಮ್ಮ ಒಪಿನಿಯನ್ ಕೇಳ್ತಾ ಇದ್ದೀನಿ.
ಇಲ್ಲ ಸರ್, ನಿಮ್ಮ
ಸ್ಟೇಟ್ಮೆಂಟ್ ಆಗಬಾರ್ದು,
ಅಲ್ಲ, ನಿಮ್ಮ ಪರ್ಸನಲ್ ಒಪಿನಿಯನ್
ಸರ್ ನಿಮ್ಮ ಅಭಿಪ್ರಾಯ
ಇಲ್ಲ ಮಾಡಬೇಕು.
ಏನು ಸರ್?
ಯಾಕಂತಂದ್ರೆ ನಮಗೆ ಬೆಂಬಲ ಅವರು ಸೂಚಿಸಬೇಕು.
ನಿಮಗೆ ಬೆಂಬಲ ಕೊಡ್ಬೇಕಂತ ಹೇಳ್ತೀರಿ ಸರ್?
ಹಾಂ.
ಯಾಕೆ ಅಂತಂದ್ರೆ ನಮ್ಮದು ಜಾಯಿಂಟ್ ಎಫರ್ಟ್ ಇದೆ.
ಹಾಂ.
ಚುನಾವಣೆಗಳಲ್ಲಿ ಜಾಯಿಂಟ್ ಆಗಿದ್ದೀವಿ, ಇಲ್ಲೂ ಕೂಡ ಒಟ್ಟಿಗೆ ಮಾಡಬೇಕು ಇಬ್ಬರು ಅನ್ನೋದನ್ನು ತೀರ್ಮಾನ ಮಾಡಿದ್ದೀವಿ. ಮಾಡಿದ ಮೇಲೆ ಕುಮಾರಸ್ವಾಮಿಯವರು ಒಪ್ಕೊಂಡಿದ್ದಾರೆ ಅವತ್ತು ಇದು ಸಮನ್ವಯ ಸಭೆಯಲ್ಲಿ. ಈಗ ಸಡನ್ ಆಗಿ ಅವರು ಏನಾದರೂ ಹಿಂದಕ್ಕೆ ತಿರುಗಿದ್ರೆ ಕಾರಣನನ್ನು ನಾವು ಕೇಳಬೇಕಾಗತ್ತಲ್ಲ, ಅಲ್ವೇ? ಆದ್ದರಿಂದ ಮನಸ್ತಾಪಗಳು ಬರೋದು ಬೇಡ. ನಾನು ಅದನ್ನು ಈಗ ಸ್ಟೇಟ್ಮೆಂಟ್ ಮಾಡೋದಿಲ್ಲ, ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ.
ಆಯ್ತು.
ಸರ್, ಇವತ್ತು ಪುನೀತ್ ಕೆರೆ ಕೆರೆ ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿದ್ದಾರೆ ಅಂತ ಆರೋಪ ಇದೆ ಸರ್. ಬಟ್ಟೆಯನ್ನು ಬಿಚ್ಚಿ ಬಟ್ಟೆ ಬಿಚ್ಚಿ ಆ.